ಅಕ್ರಮ ಬಿಪಿಎಲ್ ಕಾರ್ಡ್ಗಳ ವಿರುದ್ಧ ಸರ್ಕಾರದ ಸಮರ. ಕೋಟ್ಯಾಧೀಶ್ವರರ ಬಳಿಯೂ ಇವೆಯಂತೆ ಬಿಪಿಎಲ್ ಕಾರ್ಡ್. ಮೃತರ ಹೆಸರಲ್ಲೂ ಪಡಿತರ ಪಡಿತಾ ಇರೋದು ಪತ್ತೆ. ಯಾರ್ಯಾರ ಬಿಪಿಎಲ್ ರದ್ದಾಗತ್ತೆ ಇದೆಲ್ಲ ನೋಡೋಣ. ಬಿಪಿಎಲ್ ಕಾರ್ಡ್ ರದ್ದು ನ್ಯೂಸ್ ಟಾಪ್ ನೈನ್ನಲ್ಲಿ.
ಬಡವರ ಮನೆಯಲ್ಲಿ ಇರಬೇಕಿದ್ದ ಬಿಪಿಎಲ್ ಕಾರ್ಡ್ಗಳು ಶ್ರೀಮಂತರ ಮನೆ ಸೇರಿವೆ. ಹಸಿದವರ ಹೊಟ್ಟೆ ಸೇರಬೇಕಿದ್ದ ಅನ್ನಭಾಗ್ಯ ಅಕ್ಕಿ ಜಮೀನ್ದಾರರ ಮನೆ ಹೋಗ್ತಿದೆ. ರಾಜ್ಯದ ನೂರಲ್ಲ ಸಾವಿರ ಅಲ್ಲ, ಬರೋಬ್ಬರಿ ಹನ್ನೆರಡು ಲಕ್ಷ ಜನ ಅಕ್ರಮವಾಗಿ ಬಿಪಿಎಲ್ ಕಾರ್ಡ್ ಮಾಡಿಸಿಕೊಂಡಿದ್ದಾರೆ. ಹೀಗಾಗಿ ಇಂಥ ಕಾರ್ಡ್ಗಳನ್ನ ರದ್ದು ಮಾಡಲು ಮುಂದಾಗಿರೋ ಆಹಾರ ಇಲಾಖೆ ಈಗಾಗಲೇ ಎಂಟು ಲಕ್ಷ ಬಿಪಿಎಲ್ ಕಾರ್ಡ್ ರದ್ದು ಮಾಡಲು ರೆಡಿಯಾಗಿದೆ. ಈ ಆಪರೇಷನ್ ಮೊದಲ ಭಾಗವಾಗಿ ಶಂಕಿತ ಕಾರ್ಡ್ದಾರರ ಲಿಸ್ಟ್ ಅನ್ನ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಹಾಕಲಾಗಿದೆ.
ಇವರೆಲ್ಲರೂ ಕೂಡ ಏನು ಇಷ್ಟು ಲಿಸ್ಟ್ ಇದೆ ಇದರಲ್ಲಿ, ಇವರೆಲ್ಲರೂ ಕೂಡ ಅನುಮಾನಾಸ್ಪದ, ಇವರೆಲ್ಲರೂ ಕೂಡ ಸುಳ್ಳು ಮಾಹಿತಿಯನ್ನು ಕೊಟ್ಟು ಬಿ ಪಿ ಎಲ್ ಕಾರ್ಡನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದು ಈಗ ಇಲ್ಲಿ ವೆರಿಫೈ ಮಾಡಲಾಗ್ತದೆ.
ನ್ಯಾಯಬೆಲೆ ಅಂಗಡಿ ಮುಂದೆ ಶಂಕಿತ ಕಾರ್ಡ್ದಾರರ ಮಾಹಿತಿ ಹಾಕಲಾಗಿದೆ. ಕಾರ್ಡ್ ಹೊಂದಿದವರ ಹೆಸರು, ಕಾರ್ಡ್ ಸಂಖ್ಯೆ ಪ್ರದರ್ಶನ ಮಾಡಲಾಗಿದೆ. ಲಿಸ್ಟ್ನಲ್ಲಿ ಇರೋರಿಗೆ ಸದ್ಯಕ್ಕೆ ಪಡಿತರ ವಿತರಣೆ ಬಂದ್ ಮಾಡಲಾಗಿದ್ದು, ರೇಷನ್ ಕಾರ್ಡ್ ಹಾಗೂ ಆಧಾರ್ ಜೆರಾಕ್ಸ್ ಸಲ್ಲಿಸಲು ಸೂಚನೆ ನೀಡಲಾಗಿದೆ. ಆಧಾರ್ ಪಡೆದು ಪರಿಶೀಲನೆ ಮಾಡಲಾಗುತ್ತೆ. ಈ ವೇಳೆ ಅಕ್ರಮ ಕಂಡು ಬಂದ್ರೆ ಬಿಪಿಎಲ್ ಕಾರ್ಡ್ ರದ್ದು ಮಾಡಲಾಗುತ್ತೆ. ಕಾರ್ಡ್ ರದ್ದು ಮಾಡಿ ಆಹಾರ ಇಲಾಖೆ ದಂಡ ವಿಧಿಸಲಿದೆ. ಇನ್ನು ಶಂಕಿತರನ್ನ ಸ್ಥಳೀಯ ಆಹಾರ ಇಲಾಖೆ ಅಧಿಕಾರಿಗಳ ಭೇಟಿ ಮಾಡಿ ಮಾಹಿತಿ ನೀಡುವಂತೆ ಸೂಚನೆ ನೀಡಲಾಗುತ್ತೆ. ಒಂದ್ ವೇಳೆ ಬಿಪಿಎಲ್ ಅರ್ಹತೆ ಹೊಂದಿದ್ರೆ ಯಾವುದೇ ಕಾರಣಕ್ಕೂ ಕಾರ್ಡ್ ರದ್ದು ಆಗೋದಿಲ್ಲ. ದಕ್ಷಿಣ ಭಾರತದ ರಾಜ್ಯಗಳ ಪೈಕಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನ ಬಿಪಿಎಲ್ ಕಾರ್ಡ್ ಹೊಂದಿದ್ದಾರೆ. ರಾಜ್ಯದ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದರಷ್ಟು ಜನ ನಾವು ಬಡವರು ಅಂತ ಬಿಪಿಎಲ್ ಕಾರ್ಡ್ ಪಡೆದಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರವೇ ಕಾರ್ಡ್ಗಳನ್ನ ಪರಿಶೀಲಿಸಿ ಅಂತ ಹೇಳಿದೆ. ಏಳು ಲಕ್ಷ ಕಾರ್ಡ್ ಕ್ಯಾನ್ಸಲ್ ಮಾಡಲು ಸೂಚಿಸಿದೆ ಅಂತ ಆಹಾರ ಸಚಿವ ಮುನಿಯಪ್ಪ ಹೇಳಿದ್ದಾರೆ.
ಅವರು ಒಂದು ಪರಿಷ್ಕರಣೆ ಮಾಡಿ ಏಳು ಲಕ್ಷ ಕಾರ್ಡನ್ನು ಅದು ಬಿ ಪಿ ಎಲ್ ಅಲ್ಲಿರೋದನ್ನ ತೆಗಿಬೇಕಂತ ಅವರೇ ಆದೇಶ ಕೊಟ್ಟಿದ್ದಾರೆ.
ಅನರ್ಹರ ಕಾರ್ಡ್ಗಳನ್ನ ಮಾತ್ರ ರದ್ದು ಮಾಡ್ತೇವೆ, ಅರ್ಹತೆ ಹೊಂದಿದ್ರೆ ಮತ್ತೆ ಬಿಪಿಎಲ್ಗೆ ಸೇರಿಸುತ್ತೇವೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.
ಒಂದು ವೇಳೆ ಅರ್ಹರು ಬಿಟ್ಟೋಗಿದ್ದರೆ ಅಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕು, ಅನರ್ಹರನ್ನು ತೆಗೆದಾಕಬೇಕು.
ಹದಿಮೂರು ಲಕ್ಷ ಕಾರ್ಡ್ ರದ್ದು ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ವಾಸ್ತವವಾಗಿ ಇಪ್ಪತ್ತೈದು ಲಕ್ಷ ಬಿಪಿಎಲ್ ಕಾರ್ಡ್ ರದ್ದಾಗಲಿವೆ. ಹಣ ಉಳಿತಾಯಕ್ಕಾಗಿ ಈ ರೀತಿ ಮಾಡ್ತಿದ್ದಾರೆ ಅಂತ ವಿಪಕ್ಷ ನಾಯಕ ಅಶೋಕ್ ಗಂಭೀರ ಆರೋಪ ಮಾಡಿದ್ದಾರೆ.
ಒಳೊಳಗೆ ಗೊತ್ತಿಲ್ದಂಗೆ ಇಪ್ಪತ್ತೈದು ಲಕ್ಷ ಕಟ್ ಮಾಡಿರ್ತಾರೆ ಅವರು. ಸರ್ಕಾರ ದಿವಾಳಿ ಎದ್ದೋಗಿದೆ. ಹಾಂ, ಅವ್ರಿಗೆ ಲೂಟಿ ಹೊಡೆಯೋಕ್ಕೆ ಹಣ ಇಲ್ಲ. ಇವಾಗ ಹಣಕ್ಕೆ ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡ್ಕೊಂತ ಇದ್ದಾರೆ.
ಆಹಾರ ಇಲಾಖೆ ಸಮೀಕ್ಷೆ ಪ್ರಕಾರ ಬೆಂಗಳೂರು ನಗರದಲ್ಲಿ ಬರೋಬ್ಬರಿ ಒಂದು ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದಾಗಲಿವೆ. ಇನ್ನು ಬಳ್ಳಾರಿ ಜಿಲ್ಲೆಯೊಂದರಲ್ಲಿ ಮೂವತ್ತೊಂದು ಸಾವಿರದ ಏಳ್ನೂರ ಹದಿನಾಲ್ಕು ಕಾರ್ಡ್ಗಳ ಮೇಲೆ ತೂಗುಗತ್ತಿ ಇದೆ. ರಾಯಚೂರಿನಲ್ಲಿ ಇಪ್ಪತ್ತು ಸಾವಿರ ಶಂಕಿತ ಕಾರ್ಡ್ಗಳಿದ್ದು ಪರಿಶೀಲನೆ ನಡೆಸಲಾಗ್ತಿದೆ.
ಬೇರೆ ಜಿಲ್ಲೆಗಳು ಕಂಪೇರ್ ಮಾಡಿದರೆ ನಮ್ಮ ಪರ್ಸೆಂಟೇಜ್, ನಮ್ಮ ಪ ಜನಸಂಖ್ಯೆಗೆ ಎಂಬತ್ತೇಳು ಪರ್ಸೆಂಟ್ ನಮ್ಮಲ್ಲಿ ಪಡಿತರ ಕಾರ್ಡ್ಗಳಿದ್ದಾವೆ. ಹಾಗಾಗ್ಬಿಟ್ಟು ಅದನ್ನು ನಾವು ಅನರ್ಹ ಪಡಿತರ ಕಾರ್ಡ್ಗಳಿದೆ ಈಗ ಮೂವತ್ತೊಂದು ಸಾವಿರ, ಅದು ಕೂಡ ನಾವು ಇಮಿಡಿಯೇಟ್ಲಿ ಮಾಡಿ ಮುಗಿಸ್ತೀವಿ.
ಕರ್ನಾಟಕದಲ್ಲಿ ಅಕ್ರಮ ಬಿಪಿಎಲ್ ಕಾರ್ಡ್ ಪತ್ತೆಯಾಗಿದ್ದು ಸಿಎಂಗೆ ವರದಿ ಸಲ್ಲಿಸಲು ಆಹಾರ ಇಲಾಖೆ ಮುಂದಾಗಿದೆ. ನಕಲಿ ಕಾರ್ಡ್ಗಳ ಬಗ್ಗೆ ಸಿಎಂಗೆ ವರದಿ ಬಳಿಕ ನಿರ್ಧಾರವಾಗಲಿದೆ. ಅನರ್ಹ ಕಾರ್ಡ್ಗಳ ರದ್ದತಿ ಬಗ್ಗೆ ನಿರ್ಧರಿಸಿರುವ ಸರ್ಕಾರ ವಿವಿಧ ಕಂಪನಿಗಳ ಡೈರೆಕ್ಟರ್ ಆಗಿರುವ ಹತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತು ಕಾರ್ಡ್ದಾರರು ಕಾನೂನು ಬಾಹಿರವಾಗಿ ಬಿಪಿಎಲ್ ಕಾರ್ಡ್ ಹೊಂದಿದ್ದಾರೆ ಅಂತ ಗುರುತಿಸಿದೆ. ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ವಹಿವಾಟು ನಡೆಸುವವರ ಬಳಿ ಕಾರ್ಡ್ ಇದೆಯಂತೆ. ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕು ಜನ ಲಕ್ಷಾಧೀಶರ ಬಳಿಯೂ ಬಿಪಿಎಲ್ ಕಾರ್ಡ್ಗಳಿವೆ. ಮೃತಪಟ್ಟವರ ಹೆಸರು ನಕಲಿ ಕಾರ್ಡ್ ಮೂಲಕ ಪಡಿತರ ಪಡೆಯುತ್ತಿದ್ದಾರೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಉಚಿತವಾಗಿ ಪಡಿತರ ಪಡೆಯುತ್ತಿದ್ದಾರೆ. ರಾಜ್ಯದಲ್ಲಿ ಹೆಚ್ಚುವರಿಯಾಗಿ ಹದಿನಾಲ್ಕು ಲಕ್ಷ ರೇಷನ್ ಕಾರ್ಡ್ ನೀಡಿದ್ದು ಪತ್ತೆಯಾಗಿದೆ. ಬಿಪಿಎಲ್ ಕಾರ್ಡ್ಗೆ ಇ ಕೆವೈಸಿ ಮಾಡಿಸಿದವರ ಸಂಖ್ಯೆ ಆರು ಲಕ್ಷದ ಹದಿನಾರು ಸಾವಿರದ ನೂರ ತೊಂಬತ್ತಾರು ಇದ್ರೆ ಅಂತಾರಾಜ್ಯ ಬಿಪಿಎಲ್ ಕಾರ್ಡ್ದಾರರ ಸಂಖ್ಯೆ ಐವತ್ತೇಳು ಸಾವಿರದ ಎಂಟುನೂರ ಅರವತ್ನಾಲ್ಕರಷ್ಟಿದೆ. ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚು ಜಮೀನು ಹೊಂದಿದವರ ಸಂಖ್ಯೆ ಮೂವತ್ಮೂರು ಸಾವಿರದ ನಾನೂರ ಐವತ್ತಾರು ಆದ್ರೆ ಕಳೆದ ಆರು ತಿಂಗಳಿನಿಂದ ರೇಷನ್ ಪಡೆಯದವರ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ಮೂರರಷ್ಟಿದೆ. ಮೃತಪಟ್ಟ ಸದಸ್ಯರ ಹೆಸರಿನಲ್ಲಿ ಒಂದು ಸಾವಿರದ ನಾನೂರ ನಲವತ್ತಾರು ಬಿಪಿಎಲ್ ಕಾರ್ಡ್ಗಳಿವೆಯಂತೆ.